Hi friends, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಕಫಕ್ಕೆ, ಶೀತ, ಕೆಮ್ಮು ಈ ಎಲ್ಲ ಪ್ರಾಬ್ಲಮ್ಗೂ ಒಂದು ಮನೆ ಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಚಿಕ್ಕವ್ರಿಗೆ ಮಾತ್ರ ಅಲ್ಲ, ದೊಡ್ಡವ್ರಿಗೂ ವಯಸ್ಸಾದವ್ರಿಗೂ ಕೊಡ್ಬೋದು. ಪ್ರತಿಯೊಂದಕ್ಕೂ ಹಿಂಗೆ ಹಾಸ್ಪಿಟ್ಲಿಗೆ ಹೋಗಿ ಮೆಡಿಸಿನ್ ತೊಗೊಳೋದಕ್ಕಿಂತ ಈ ಮನೆ ಮದ್ದನ್ನು ಒಂದು ದಿನಕ್ಕೆ ಒಂದು ಅಥವಾ ಎರಡು ಸಲ ತೊಗೊಂಡ್ರೆ ಸಾಕು. ಶೀತ, ಕೆಮ್ಮು, ಕಫ ಇದನ್ನು ಮನೆಯಲ್ಲಿ ಕಮ್ಮಿ ಮಾಡ್ಕೋಬೋದು. ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿರೋದನ್ನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ದೊಡ್ಡ ದೊಡ್ಡದಿದೆ ಅಂದರೆ ಒಂದು ಅಥವಾ ಎರಡು ತೊಗೊಳ್ಳಿ ಸಾಕು. ಹಾಗೆ ಇದು ಸಾಂಬಾರು ಎಲೆ ಅಥವಾ ದೊಡ್ಡ ಪತ್ರೆ ಎಲೆ ಅಂತೀವಿ ಅದು, ಇದು ನಾನು ಒಂದು ಐದು ತೊಗೊಂಡಿದ್ದೀನಿ. ಇದೆಲ್ಲನೂ ಸಾಮಾನ್ಯವಾಗಿ ನಮ್ಮ ಗಿಡಗಳಲ್ಲಿ ಸಿಗುತ್ತೆ, ಎಲ್ಲೂ ಹೋಗಿ ತರುವಂಥ ಅವಶ್ಯಕತೆ ಇರಲ್ಲ. ಹಾಗೆ ಇದು ತುಳಸಿ ಎಲೆ, ಇದು ಕಪ್ಪು ತುಳಸಿ ಅಂದರೆ ಕೃಷ್ಣ ತುಳಸಿ. ಇದಕ್ಕೆ ನೀವು ಬೇಕಿದ್ರೆ ಬಿಳಿ ತುಳಸಿ ಅಂದರೆ ರಾಮ್ ತುಳಸಿನೂ ಹಾಕೋಬೋದು. ಹಾಗೆ ಇಲ್ಲಿ ಶುಂಠಿ ತೊಗೊಂಡಿದ್ದೀನಿ ಒಂದು ಇಂಚಷ್ಟು. ಒಂದು ಇಂಚು ಶುಂಠಿನ ಚೆನ್ನಾಗಿ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಕರೆಕ್ಟಾಗಿ ಒಂದು ಇಂಚು ತೊಗೊಳ್ಳಿ ನಾನು ಈಗ ತೋರಿಸಿರೋ ಕ್ವಾಂಟಿಟಿಗೆ. ಇದು ಇಬ್ಬರಿಗೆ ಕೊಡ್ಬೋದು ಒಂದು ದಿನಕ್ಕೆ. ಹಾಗೆ ಇಲ್ಲಿ ಮೂರು ಕಾಳು ಮೆಣಸು ತೊಗೊಂಡಿದ್ದೀನಿ, ಅಂದರೆ ಪೆಪ್ಪರ್ ತೊಗೊಂಡಿದ್ದೀನಿ. ಇದರಲ್ಲಿ ನಿಮ್ಮ ಹತ್ರ ಯಾವ್ದಾದ್ರು ಒಂದು ಇಲ್ಲ ಅಂದ್ರೂ ಪರವಾಗಿಲ್ಲ, ಏನೂ ಆಗಲ್ಲ, ಇರೋದನ್ನು ಹಾಕಿ ಮಾಡಿ. ಆದರೆ ಈ ಸಾಂಬಾರು ಎಲೆ ಏನು ದೊಡ್ಡ ಪತ್ರೆ ಎಲೆ ಅಂತೀವಲ್ಲ, ಅದು ಮುಖ್ಯ ಇದಕ್ಕೆ. ಬೇರೆ ಯಾವುದೂ ಇಲ್ಲ, ಈ ದೊಡ್ಡ ಪತ್ರೆ ಎಲೆ ಮಾತ್ರ ಇದೆ ಅಂದರೆ ಇದನ್ನೇ ಸ್ವಲ್ಪ ಬಿಸಿ ಮಾಡಿಬಿಟ್ಟು ರಸನ ತೆಗೆದ್ಬಿಟ್ಟು ಜೇನುತುಪ್ಪದಲ್ಲಿ ಸೇರಿಸಿ ಕುಡಿಬೋದು. ಅದನ್ನು ತುಂಬ ಒಳ್ಳೆ ಹೆಲ್ಪ್ ಮಾಡುತ್ತೆ ನಮ್ಮ ಕಫ ಕೆಮ್ಮು ಏನೇ ಇದ್ರೂ ಕ್ಲಿಯರ್ ಆಗೋದಕ್ಕೆ. ಹಾಗೆ ಇಲ್ಲಿ ನಾನು ವೀಳ್ಯದೆಲೆ ತೊಗೊಂಡಿದ್ದೀನಿ, ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ತುಳಸಿ, ಪೆಪ್ಪರು ಮತ್ತು ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಇದು ಚಿಕ್ಕ ಮಕ್ಕಳಿಗೆ ಮಾತ್ರ ಅಲ್ಲ ಫ್ರೆಂಡ್ಸ್, ಇದು ದೊಡ್ಡವರಿಗೆ ಅಂದರೆ ವಯಸ್ಸಾದವ್ರಿಗೂ ಕಫ ಪ್ರಾಬ್ಲಮ್ ಇದ್ದರೆ ಅದನ್ನೆಲ್ಲನೂ ಕ್ಲಿಯರ್ ಮಾಡ್ಬೋದು. ಎಷ್ಟೇ ಹಳೆ ಕಫ ಇದ್ರೂ ಕ್ಲೀನ್ ಆಗುತ್ತೆ. ಇದನ್ನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು, ಅದರಲ್ಲೇ ರಸ ಬಿಟ್ಕೊಳ್ಳುತ್ತೆ. ಇದನ್ನು ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಬೌಲ್ಗೆ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋನ ಮಿಸ್ ಮಾಡ್ದಿರ ನೋಡ್ಬೋದು. ಇದು ತಣ್ಣಗಾದಮೇಲೆ ಈ ಥರ ಒಂದು ಕಲ್ಲಿನ ಸಹಾಯ ಅಥವಾ ಒಂದು ಗ್ಲಾಸ್ ಲೋಟ ಇಟ್ಕೊಂಡು ಇದನ್ನು ಚೆನ್ನಾಗಿ ಜಜ್ಕೋಬೇಕು. ಅಂದರೆ ಸ್ವಲ್ಪ ನಸುಕಿದ್ರೂ ಸಾಕಾಗುತ್ತೆ, ಇದರಿಂದ ರಸ ಬರುತ್ತೆ.
ನಾನು ಈ ಥರ ಒಂದು ಕಲ್ಲಿನ ಸಹಾಯದಿಂದ ಸ್ವಲ್ಪ ಜಜ್ಕೊಂಡಿದ್ದೀನಿ ಇದನ್ನು. ಜಾಸ್ತಿ ನುಣ್ಣಗೆ ಜಜ್ಜೋ ಅವಶ್ಯಕತೆ ಇಲ್ಲ. ನಿಮಗೆ ಈ ಥರ ಕಲ್ಲಿಲ್ಲ ಅಂದರೆ ಮಿಕ್ಸಿನಲ್ಲಿ ಹಾಕಿ ಸ್ವಲ್ಪನೇ ತರ್ತರಿಯಾಗಿ ಇದು ಮಾಡಿಕೊಂಡು ಸ್ವಲ್ಪ ಬೇಕಿದ್ದರೆ ನೀರನ್ನ ಹಾಕ್ಕೊಂಡು ಈ ರಸನ ತೆಕ್ಕೊಳ್ಳಿ. ಜಾಸ್ತಿ ಅಲ್ಲ, ಒಂದು ಸ್ಪೂನಷ್ಟು ನೀರು ಹಾಕ್ಕೋಬೇಕು ಅಷ್ಟೇ. ಫ್ರೆಂಡ್ಸ್, ವ್ಯೂಸ್ ಆಗ್ತಾಯಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ತೋರಿಸಿರೋ ಕ್ವಾಂಟಿಟಿಗೆ ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ರಸ ಸಿಕ್ಕಿತ್ತು ನನಗೆ. ನಾನು ನನ್ನ ಮಕ್ಕಳಿಗೆ ಸ್ವಲ್ಪ ಶೀತ ಆದಾಗಲೇ ಇದನ್ನು ಕೊಟ್ಬಿಡ್ತೀನಿ. ಅವರಿಗೆ ಕಫ ಆಗೋಕ್ಕೆ ಚಾನ್ಸೇ ಇರಲ್ಲ. ಇದರಿಂದ ಬೇಗನೆ ಶೀತ ಕಮ್ಮಿ ಆಗುತ್ತೆ ಮತ್ತು ಕಫ ಕಟ್ಟಲ್ಲ. ದೊಡ್ಡವರಿಗಾದರೆ ಇದು ಎರಡು ಸ್ಪೂ ಎರಡರಿಂದ ಮೂರು ಸ್ಪೂನ್ ಕೊಡಬೇಕಾಗತ್ತೆ. ಹಾಗೆ ಒಂದೇ ಸಲ ಕೊಡಬಾರ್ದು ಇದನ್ನು, ಒಂದು ದಿನದಲ್ಲಿ ಎರಡರಿಂದ ಮೂರು ಸಲ ಮಾಡಿ ಕೊಡಬೇಕು. ಇದಕ್ಕೆ ನಾನು ಒಂದು ಸ್ಪೂನು ಶುದ್ಧ ಜೇನುತುಪ್ಪನ ಸೇರಿಸ್ಕೊಂಡಿದ್ದೀನಿ. ಜೇನುತುಪ್ಪನ ಆದಷ್ಟು ಶುದ್ಧವಾಗಿರೋದನ್ನು ಸೇರಿಸ್ಕೊಳ್ಳಿ. ಅಂದರೆ ಅಂಗಡಿಗಳಲ್ಲಿ ತೊಗೊಳೋದಕ್ಕಿಂತ ನ್ಯಾಚುರಲಾಗಿ ಏನು ಸಿಗುತ್ತೆ ಅದನ್ನು ತೊಗೊಳ್ಳಿ. ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ದೊಡ್ಡವರಿಗಾದರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಕೊಡಿ. ಚಿಕ್ಕವರಿಗಾದರೆ ಬೆಳಿಗ್ಗೆ ಮಾತ್ರ ಕೊಡಿ. ಬೆಳಿಗ್ಗೆ ಅಂದರೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿರುವಾಗ ಫಸ್ಟು ಇದನ್ನು ಕೊಡಿ. ಒಳ್ಳೆ ರಿಸಲ್ಟ್ಗಾಗಿ ಎರಡು ದಿನ ಈ ರೆಮಿಡಿನ ಟ್ರೈ ಮಾಡಿ ನೋಡಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.